ನಮಸ್ಕಾರ ವೀಕ್ಷಕರೇ, ಕೂದಲು ಉದುರಬಾರದು, ಉದ್ದವಾಗಿ ಬೆಳೆಯಬೇಕು ಎಂದರೆ ಇಂತಹ ಆಹಾರಗಳನ್ನು ಸೇವಿಸಿ. ಈ ಆಹಾರಗಳನ್ನು ನಿಮ್ಮ ಆಹಾರ ಕ್ರಮದಲ್ಲಿ ಸೇರ್ಪಡೆ ಮಾಡಿದರೆ ಆಗ ಇದರಿಂದ ಕೂದಲಿನ ಆರೋಗ್ಯ ಮತ್ತು ಕಾಂತಿಯನ್ನು ಕಾಪಾಡಬಹುದು. ಕೇಶವು ನೈಸರ್ಗಿಕ ಕಾಂತಿ ಪಡೆದು ರೇಷ್ಮೆಯಂತೆ ಇರಬೇಕಾದರೆ ಅದರ ಬೆಳವಣಿಗೆಗೆ ಬೇಕಾಗಿರುವ ಪೋಷಕಾಂಶಗಳು ಸಿಗಬೇಕು. ಅದರ ಜೊತೆಗೆ ಕೂದಲಿನ ಆರೈಕೆ ಕೂಡ ಮಾಡಬೇಕಾಗುತ್ತದೆ. ನಮ್ಮ ಜೀವನ ಶೈಲಿ, ವಾತಾವರಣ ಇತ್ಯಾದಿಗಳು ಕೂಡ ಕೂದಲಿಗೆ ಹಾನಿ ಉಂಟು ಮಾಡುವುದು. ನಾವು ಸೇವಿಸುವ ಆಹಾರವು ಕೆಲವೊಮ್ಮೆ ಹಾನಿ ಉಂಟು ಮಾಡಬಹುದು. ಹೀಗಾಗಿ ಪೋಷಕಾಂಶಗಳಿರುವ ಆಹಾರಗಳನ್ನು ಸೇವನೆ ಮಾಡುವುದು ಅಗತ್ಯವಾಗಿರುವುದು. ಕೂದಲನ್ನು ಬಲಿಷ್ಠ ಹಾಗೂ ಸುಂದರವಾಗಿ ಬೆಳೆಯುವಂತೆ ಮಾಡುವ ಆಹಾರಗಳ ಬಗ್ಗೆ ತಿಳಿಯಬೇಕಾಗಿದೆ. ಈ 10 ಆಹಾರಗಳು ರುಚಿಕರ ಮಾತ್ರವಲ್ಲದೆ ಪೋಷಕಾಂಶಗಳನ್ನು ಕೂಡ ಒಳಗೊಂಡಿದ್ದು ಆಹಾರ ಕ್ರಮದಲ್ಲಿ ಸೇರ್ಪಡೆ ಮಾಡಿಕೊಳ್ಳಬೇಕು. ಇದರಿಂದ ಕೂದಲಿಗೆ ನೈಸರ್ಗಿಕ ಕಾಂತಿ ಸಿಗುವುದು. ಮೊಟ್ಟೆ. ಕೂದಲಿನ ಆರೋಗ್ಯಕ್ಕೆ ಮೊಟ್ಟೆಯು ತುಂಬ ಲಾಭಕಾರಿಯಾಗಿದೆ. ಪ್ರೋಟೀನ್, ಬಯೋಟಿನ್ ಮತ್ತು ಪ್ರಮುಖ ಪೋಷಕಾಂಶಗಳಿಗಾಗಿ ಇರುವಂತಹ ವಿಟಮಿನ್ ಎ ಮತ್ತು ಡಿ ಇದರಲ್ಲಿದೆ. ಮೊಟ್ಟೆಯು ಕೂದಲಿನ ಬುಡವು ಬಲಿಷ್ಠವಾಗಲು ಬ್ಲಾಕ್ಗಳನ್ನು ನಿರ್ಮಾಣ ಮಾಡುವುದು. ಪ್ರೋಟೀನ್ ಕೂದಲಿನ ರಚನೆಗೆ ಅತಿ ಅಗತ್ಯ. ಬಯೋಟಿನ್ ಕೆರಾಟಿನ್ ಉತ್ಪತ್ತಿಯನ್ನು ಬೆಂಬಲಿಸುವುದು ಮತ್ತು ಕೂದಲಿನ ಸ್ಥಿತಿಸ್ಥಾಪಕತ್ವ ಮತ್ತು ಬಲಗೊಳ್ಳಲು ಇದು ಸಹಕಾರಿ. ವಿಟಮಿನ್ ಎ ಮತ್ತು ಡಿ ತಲೆಬುರುಡೆಗೆ ಪೋಷಣೆ ನೀಡುವುದು. ಕೂದಲಿನ ಕಿರುಚೀಲಗಳು ಆರೋಗ್ಯಕಾರಿಯಾಗಿರಲು ಮತ್ತು ಒಣಗುವುದನ್ನು ತಪ್ಪಿಸಲು ಇದು ಸಹಕಾರಿಯಾಗಿದೆ. ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ಕೇವಲ ಸ್ನಾಯುಗಳಿಗೆ ಮಾತ್ರ ಒಳ್ಳೆಯದು ಎಂದು ಭಾವಿಸಬಾರದು. ಇದು ಕೂದಲಿಗೆ ಕೂಡ ಶಕ್ತಿ ನೀಡುವುದು. ಪಾಲಕ್ ಸೊಪ್ಪಿನಲ್ಲಿ ವಿಟಮಿನ್ ಮತ್ತು ಖನಿಜಾಂಶಗಳಾಗಿರುವ ಫಾಲೇಟ್, ಕಬ್ಬಿಣಾಂಶ ಮತ್ತು ವಿಟಮಿನ್ ಎ ಹಾಗೂ ಸಿ ಇದೆ. ಕಬ್ಬಿಣಾಂಶವು ಕೂದಲಿನ ಕಿರುಚೀಲಗಳಿಗೆ ಆಮ್ಲಜನಕ ಪೂರೈಕೆ ಮಾಡುವ ಜೊತೆಗೆ ಕೂದಲಿನ ಬೆಳವಣಿಗೆಗೆ ಮತ್ತು ಕೂದಲು ಉದುರುವುದನ್ನು ತಡೆಯುವುದು. ವಿಟಮಿನ್ ಎ ಮತ್ತು ಸಿ ಅಂಶವು ಮೇದೋಜೀರಕ ಗ್ರಂಥಿಗಳ ಸ್ರಾವ ಹೆಚ್ಚಿಸುವುದು ಮತ್ತು ತಲೆಬುರುಡೆಯನ್ನು ಮಾಯಿಶ್ಚರೈಸ್ ಮಾಡಿ ಕೂದಲಿನ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಕೊಬ್ಬಿನಾಂಶವಿರುವ ಮೀನು. ಸಾಲ್ಮನ್, ಬಗುಂಡಿ ಮತ್ತು ಬೂತಾಯಿಯಂತಹ ಮೀನುಗಳಲ್ಲಿ ಕೊಬ್ಬಿನಾಂಶವಿದೆ. ಈ ಮೀನುಗಳಲ್ಲಿ ಒಮೆಗಾ-3 ಕೊಬ್ಬಿನಾಮ್ಲವು ಉತ್ತಮವಾಗಿದ್ದು, ಇದು ತಲೆಬುರುಡೆಗೆ ಅನಿವಾರ್ಯ. ಒಮೆಗಾ-3 ಕೊಬ್ಬಿನಾಮ್ಲವು ಕೂದಲಿನ ಕಿರುಚೀಲಗಳಿಗೆ ಪೋಷಣೆ ನೀಡುವುದು, ಕೂದಲು ಹೈಡ್ರೇಟ್ ಆಗಿರಲು ತಲೆಬುರುಡೆಯ ಎಣ್ಣೆಯಂತಹ ಉತ್ಪತ್ತಿಗೆ ಸಹಕಾರಿಯಾಗಿದೆ ಮತ್ತು ಕೂದಲಿಗೆ ನೈಸರ್ಗಿಕ ಕಾಂತಿ ಒದಗಿಸುವುದು. ಇದರಲ್ಲಿ ವಿಟಮಿನ್ ಡಿ ಅಂಶವಿದ್ದು ಕೂದಲಿನ ಕಿರುಚೀಲ ಮತ್ತು ಬೆಳವಣಿಗೆಗೆ ಸಹಕಾರಿಯಾಗಿದೆ. ಗೆಣಸು. ಗೆಣಸಿನಲ್ಲಿ ಇರುವ ಪೋಷಕಾಂಶಗಳು ಕೂದಲಿನ ಆರೋಗ್ಯಕ್ಕೆ ತುಂಬಾ ಲಾಭಕಾರಿಯಾಗಿದೆ. ಗೆಣಸಿನಲ್ಲಿ ಬೇಟಾ ಕ್ಯಾರೋಟಿನ್ ಅಂಶವು ಉತ್ತಮ ಪ್ರಮಾಣದಲ್ಲಿದ್ದು, ಇದು ವಿಟಮಿನ್ ಎ ಮುನ್ಸೂಚಕ ಆಗಿದೆ. ವಿಟಮಿನ್ ಎ ಕೂದಲಿನ ಜೀವಕೋಶಗಳ ಬೆಳವಣಿಗೆಗೆ ಮತ್ತು ತಲೆಬುರುಡೆಯಲ್ಲಿ ನೈಸರ್ಗಿಕ ಎಣ್ಣೆಯು ಉತ್ಪತ್ತಿಯಾಗಲು ಸಹಕಾರಿಯಾಗಿದೆ. ಇದರಿಂದ ಕೂದಲಿನ ಬುಡವು ಮಾಯಿಶ್ಚರೈಸ್ ಆಗುವುದು. ಗೆಣಸನ್ನು ನಿಮ್ಮ ಆಹಾರ ಕ್ರಮದಲ್ಲಿ ಸೇರ್ಪಡೆ ಮಾಡಿದರೆ ಆಗ ಇದು ಕೂದಲಿಗೆ ಶಕ್ತಿ ನೀಡುವುದು ಮತ್ತು ಬೆಳವಣಿಗೆಗೆ ಕೂಡ ಸಹಕಾರಿಯಾಗಿದೆ. ಅವಕಾಡೊ. ಅವಕಾಡೊದಲ್ಲಿ ಕೂದಲಿಗೆ ಬೇಕಾಗಿರುವ ಪೋಷಕಾಂಶಗಳು ಇವೆ. ಆರೋಗ್ಯಕಾರಿ ಕೊಬ್ಬು, ವಿಟಮಿನ್ ಇ ಮತ್ತು ಸಿ, ಬಯೋಟಿನ್ನಿಂದ ಇದು ಸಮೃದ್ಧವಾಗಿದೆ. ಅವಕಾಡೊ ಕೂದಲಿನ ಆರೋಗ್ಯವನ್ನು ವೃದ್ಧಿಸುವುದು ಮತ್ತು ಕೂದಲಿಗೆ ಆಳವಾಗಿ ಪೋಷಣೆ ನೀಡುವುದು. ವಿಟಮಿನ್ ಸಿ ಕಾಲಜನ್ ಉತ್ಪತ್ತಿ ಮಾಡಿ ಕೂದಲಿನ ಬುಡವನ್ನು ಬಲಪಡಿಸುವುದು ಮತ್ತು ಬಯೋಟಿನ್ ಕೆರಟಿನ್ ಉತ್ಪತ್ತಿ ವೃದ್ಧಿಸಿ ಕೂದಲಿನ ಸ್ಥಿತಿಸ್ಥಾಪಕತ್ವ ಕಾಪಾಡುವುದು. ಬಾದಾಮಿ, ವಾಲ್ನಟ್ನಂತಹ ಡ್ರೈ ಫ್ರೂಟ್ ಸೇವನೆ. ಒಂದು ಹಿಡಿ ಬಾದಾಮಿ, ವಾಲ್ನಟ್ ಮತ್ತು ಬ್ರೆಜಿಲ್ ನಟ್ ಸೇವನೆ ಮಾಡಿದರೆ ಆಗ ಇದು ಕೂದಲಿಗೆ ಸ್ನೇಹಿಯಾಗಿರುವುದು. ಈ ಬೀಜಗಳಲ್ಲಿ ಒಮೆಗಾ-3 ಕೊಬ್ಬಿನಾಮ್ಲ, ವಿಟಮಿನ್ ಇ ಮತ್ತು ಸತುವಿನ ಅಂಶವೂ ಇದೆ. ಒಮೆಗಾ-3 ಕೊಬ್ಬಿನಾಮ್ಲವು ಕೂದಲಿಗೆ ಪೋಷಣೆ ನೀಡುವುದು ಮತ್ತು ತಲೆಬುರುಡೆ ಎಣ್ಣೆಯ ಅಂಶ ಒದಗಿಸುವುದು. ಇದರಿಂದ ಕೂದಲು ಹೈಡ್ರೇಟ್ ಆಗುವುದು ಮತ್ತು ಕೂದಲು ತುಂಡಾಗುವುದನ್ನು ತಪ್ಪಿಸಬಹುದು. ವಿಟಮಿನ್ ಇ ಅಂಶವು ರಕ್ತ ಸಂಚಾರವನ್ನು ಸುಧಾರಣೆ ಮಾಡುವುದು. ಇದರಿಂದ ಕೂದಲಿನ ಬೆಳವಣಿಗೆಗೆ ಸಹಕಾರಿ. ಸತುವಿನ ಅಂಶವು ತಲೆಬುರುಡೆಯ ಸಮಸ್ಯೆಗಳನ್ನು ದೂರ ಮಾಡಿ ಆರೋಗ್ಯಕಾರಿಯಾಗಿ ಕೂದಲು ಬೆಳೆಯಲು ಸಹಕಾರಿ. ಬೆರ್ರಿಗಳು. ಬೆರ್ರಿಗಳಲ್ಲಿ ಆಂಟಿ ಆಕ್ಸಿಡೆಂಟ್ ಸಮೃದ್ಧವಾಗಿದ್ದು ಇವುಗಳನ್ನು ಆಹಾರ ಕ್ರಮದಲ್ಲಿ ಸೇರ್ಪಡೆ ಮಾಡಬೇಕು. ಸ್ಟ್ರಾಬೆರಿ, ಬ್ಲೂಬೆರಿ ಮತ್ತು ರಾಸ್ಬೆರಿ ಸೇವನೆ ಮಾಡಿ ಆಂಟಿ ಆಕ್ಸಿಡೆಂಟ್ ಕೂದಲಿನ ಕಿರುಚೀಲಗಳಿಗೆ ಫ್ರೀ ರಾಡಿಕಲ್ನಿಂದ ಆಗುವ ಹಾನಿಯಿಂದ ತಪ್ಪಿಸಬಹುದು. ಇದರಿಂದ ಕೂದಲು ಆರೋಗ್ಯಕಾರಿಯಾಗಿ ಬೆಳೆಯುವುದು. ಬೆರ್ರಿಗಳಲ್ಲಿ ವಿಟಮಿನ್ ಸಿ ಮತ್ತು ಇ ಅಂಶವಿದ್ದು ಇದು ಕಾಲಜನ್ ಉತ್ಪತ್ತಿ ಮಾಡಿ ತಲೆ ಬುರುಡೆಯ ಆರೋಗ್ಯ ಕಾಪಾಡುವುದು. ಇವುಗಳನ್ನು ಉಪಹಾರ ಅಥವಾ ಸ್ಮೂತಿಯಲ್ಲಿ ಬಳಸಬಹುದು. ಇದರಿಂದ ಕೂದಲಿಗೆ ರಕ್ಷಣೆ ಮತ್ತು ಪೋಷಣೆ ಸಿಗುವುದು. ಕ್ಯಾರೆಟ್. ರುಚಿಕರವಾಗಿರುವ ಕ್ಯಾರೆಟ್ ಕೂದಲಿನ ಆರೋಗ್ಯಕ್ಕೆ ಬಲ ನೀಡುವುದು. ಕ್ಯಾರೆಟ್ನಲ್ಲಿ ಅಧಿಕ ಮಟ್ಟದ ಬೇಟಾ ಕ್ಯಾರೋಟಿನ್ ಅಂಶವಿದ್ದು ಇದು ವಿಟಮಿನ್ ಎ ಆಗಿ ಪರಿವರ್ತನೆಯಾಗುವುದು. ವಿಟಮಿನ್ ಎ ಜೀವಕೋಶಗಳ ಬೆಳವಣಿಗೆಗೆ ಸಹಕಾರಿ. ಇದು ಕೂದಲಿನ ಜೀವಕೋಶದ ಬೆಳವಣಿಗೆ ಮತ್ತು ತಲೆಬುರುಡೆಯಲ್ಲಿ ನೈಸರ್ಗಿಕ ಎಣ್ಣೆ ಅಂಶವು ಉತ್ಪತ್ತಿಗೆ ಸಹಕಾರಿ. ಇದು ಕೂದಲನ್ನು ಬುಡದಿಂದಲೇ ಕಂಡೀಷನ್ ಮತ್ತು ಮಾಯಿಶ್ಚರೈಸ್ ಮಾಡುವುದು. ಕ್ಯಾರೆಟ್ ಅನ್ನು ಸಲಾಡ್, ಸೂಪ್ ಅಥವಾ ಇತರ ರೂಪದಲ್ಲಿ ಬಳಕೆ ಮಾಡಬಹುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.